ದಕ್ಷಿಣ ಆಫ್ರಿಕಾ ದೇಶದಲ್ಲಿ ನಡೆಯಿತು ಅಪರೂಪದ ಯೋಗಾಯೋಗ. ಜೋಹಾನೆಸ್‌ಬರ್ಗ್ನಲ್ಲಿ ಅವಿಸ್ಮರಣೀಯ ವಿಶ್ವ ಯೋಗ ದಿನಾಚರಣೆ. ಸಾವಿರಾರು ಭಾರತೀಯರು ಹಾಗೂ ದಕ್ಷಿಣ ಆಫ್ರಿಕಾದ ಪ್ರಜೆಗಳ ಯೋಗ ಸಮ್ಮಿಲನ. First Voice News ವಾಹಿನಿಯ ವೀಕ್ಷಕರೆಲ್ಲರಿಗೂ ಪ್ರೀತಿಯ ಸ್ವಾಗತ. ಜೂನ್ ಇಪ್ಪತ್ತೊಂದನೇ ತಾರೀಕಿನ ವಿಶ್ವ ಯೋಗ ದಿನವನ್ನ ಇಡೀ ಜಗತ್ತು ಆಚರಣೆ ಮಾಡ್ತಿರುವುದು ಭಾರತಕ್ಕೆ ನಿಜಕ್ಕೂ ಹೆಮ್ಮೆ ವಿಚಾರ. ಎರಡ್ ಸಾವಿರದ ಹದಿನೈದರಿಂದ ವಿಶ್ವಸಂಸ್ಥೆಯ ಅನುಮೋದನೆಯೊಂದಿಗೆ ಆರಂಭವಾದಂತಹ ಈ ವಿಶ್ವ ಯೋಗ ದಿನ ವರ್ಷದಿಂದ ವರ್ಷಕ್ಕೆ ಜಗತ್ತಿನ ಎಲ್ಲ ದೇಶಗಳ ಗಮನವನ್ನ ಸೆಳೀತಾ ಇರುವುದು ವಿಶೇಷ. ಜೊತೆಗೆ ಯೋಗದ ಮಹತ್ವವನ್ನು ಕೂಡ ಅರ್ಥ ಮಾಡ್ಕೊಳ್ತಾ ಇರುವಂತಹ ವಿದೇಶಿಗರು ತುಂಬಾ ಸಂಭ್ರಮದಿಂದ ಯೋಗ ದಿನಾಚರಣೆಯನ್ನ ಮಾಡ್ತಿದ್ದಾರೆ. ಈ ನಿಟ್ಟಿನಲ್ಲಿ ದಕ್ಷಿಣ ಆಫ್ರಿಕಾ ಕೂಡ ಮುಂಚೂಣಿಯಲ್ಲಿದೆ.
Relax your hands on your thighs. Hold your knees.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜೋಹಾನೆಸ್‌ಬರ್ಗ್ನಲ್ಲಿ ಅಲ್ಲಿನ ಸರ್ಕಾರ ಅದ್ದೂರಿಯಾಗಿ ಯೋಗ ದಿನಾಚರಣೆಯನ್ನ ಆಚರಣೆ ಮಾಡಿದೆ.
We are starting with loosening practices. Exhaling, roll it forward. Two more rounds, breathing in back,
ಜೋಹಾನೆಸ್‌ಬರ್ಗ್ನಲ್ಲಿ ಇರುವಂತಹ ವಂಡರ್ಸ್ ಸ್ಟೇಡಿಯಂನಲ್ಲಿ ನಡೆದ ಈ ಅವಿಸ್ಮರಣೀಯ ಯೋಗ ದಿನಾಚರಣೆಯಲ್ಲಿ ಸರಿಸುಮಾರು ಹತ್ತು ಸಾವಿರ ಜನ ಸೇರಿದ್ದು ಯೋಗದ ಮಹತ್ವಕ್ಕೆ ಸಾಕ್ಷಿ.
forward as you exhale. Inhaling backward,
ಕನ್ನಡಿಗರು ಸೇರಿದಂತೆ ದಕ್ಷಿಣ ಆಫ್ರಿಕಾದಲ್ಲಿ ನೆಲೆಸಿರೋ ಭಾರತೀಯರ ಜೊತೆಗೆ ಅರ್ಧದಷ್ಟು ದಕ್ಷಿಣ ಆಫ್ರಿಕಾದ ಪ್ರಜೆಗಳು ತುಂಬು ಉತ್ಸಾಹದಿಂದ ಭಾಗವಹಿಸಿದ್ದು ವಿಶೇಷವಾಗಿತ್ತು.
clockwise, inhale, exhale. Anti-clockwise, inhale, exhale.
ಈ ಯೋಗ ದಿನಾಚರಣೆಗೆ ಎಲ್ರಿಗೂ ಉಚಿತ ಪ್ರವೇಶವನ್ನ ನೀಡಲಾಗಿತ್ತು.
These practices are effective in removing stiffness from the neck muscles.
ಭಾಗವಹಿಸಿದವರೆಲ್ಲರಿಗೂ ಯೋಗ ದಿನಾಚರಣೆಯ ಚಿಹ್ನೆ ಇರೋ ಟಿ ಶರ್ಟ್ ಹಾಗೂ ಕುಡಿಯುವ ನೀರನ್ನ ಕೂಡ ಉಚಿತವಾಗಿ ನೀಡಲಾಗಿತ್ತು.
Once you finish this round, relax.
ದಕ್ಷಿಣ ಆಫ್ರಿಕಾ ಸರ್ಕಾರದ ಜೊತೆಗೆ the Art of Living, Shivananda Ashrama, Sahaja Yoga International, Vidya Nirmala Dharma, Sadhguru Inner Engineering ಹಾಗೂ ಮಹಾಂಜಿ Foundation south Africa ಸಂಸ್ಥೆಗಳ ಸಹಯೋಗ ಕೂಡ ಇತ್ತು.
Placing the hands on the mat beside your body, as you raise your arms up.
ಈ ವಿಶ್ವ ಯೋಗ ದಿನವನ್ನ ಯಶಸ್ವಿಗೊಳಿಸೋದ್ರಲ್ಲಿ ಅನೇಕ ವ್ಯಕ್ತಿ ಹಾಗೂ ಸಂಘ ಸಂಸ್ಥೆಗಳ ಪಾತ್ರ ಕೂಡ ಗಣನೀಯವಾಗಿತ್ತು. ಜೋಹಾನೆಸ್‌ಬರ್ಗ್ನ ಭಾರತದ ಕೌನ್ಸುಲೇಟ್ ಜನರಲ್ ಆಗಿರುವಂತಹ Shri Mahesh Kumar,
This is the tenth edition of yoga, and as we all see that every year.
H O C Harish Trade and Cars, Shri Shri Sudhir Kumar, counsellor community service ಇವರ ಮಾರ್ಗದರ್ಶನ ಹಾಗೂ ಮುಂದಾಳತ್ವ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಪಾತ್ರ ವಹಿಸಿತ್ತು. ಇನ್ನು ಈ ವಿಶ್ವ ಯೋಗ ದಿನಾಚರಣೆಯಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಸಂಪನ್ನಗೊಳಿಸುವಲ್ಲಿ ಆಫ್ರಿಕಾದ ಭಾರತೀಯರು Himalaya wellness, Sun Pharma, Discovery Vitality, Arya Samaja South Africa, ಬೊಚಾಸನ್ ವಾಸಿ ಶ್ರೀ ಅಕ್ಷರ್ ಪುರುಷೋತ್ತಮ್ ಸ್ವಾಮಿ ನಾರಾಯಣ್ ಸಂಸ್ಥಾ, ಜೋಹಾನೆಸ್‌ಬರ್ಗ್ನ ಕನ್ನಡ ಕೂಟ, Telangana association, South African Tamil association, Marathi Mandala South Africa ಸಂಘಟನೆಗಳು ಪ್ರಮುಖ ಪಾತ್ರವನ್ನು ವಹಿಸಿದ್ವು.
Namaste, Sanbonani, Sawubona, good morning. On behalf of the Consulate General of India in Johannesburg,
ಎಲ್ಲಕ್ಕಿಂತ ಮುಖ್ಯವಾಗಿ ವಿಶ್ವ ಯೋಗದ ದಿನದ ಸಮಾರಂಭದ ಇವೆಂಟ್ ಹೆಡ್ ಹಾಗೂ ಕೋಆರ್ಡಿನೇಟರ್ ಆಗಿ ಅತ್ಯುತ್ತಮವಾಗಿ ತಮ್ಮ ಜವಾಬ್ದಾರಿಯನ್ನ ನಿರ್ವಹಿಸಿದವರು ಮಿಸ್ ಮಾಯಾ ಅವರು. ಒಟ್ಟಾರೆಯಾಗಿ ಇವರೆಲ್ಲರ ಪರಿಶ್ರಮ ಹಾಗೂ ಸಹಕಾರದಿಂದ ಈ ಕಾರ್ಯಕ್ರಮ ಅದ್ಧೂರಿಯಾಗಿ ಹಾಗೂ ಅದ್ಭುತವಾಗಿ ನಡೆಯಿತು ಅನ್ನೋದು ಗಮನಾರ್ಹ ಸಂಗತಿಯಾಗಿದೆ.
On behalf of Himalaya, we got uh, three winners, which is gonna be announced straight away. I would request the people who I call the name, please visit the Himalaya stall and claim your gift hampers. The first name is Miss Jyoti Kalra. Please make your way to the Himalaya Wellness stall and then please claim your prize. Second one is Missus Rekha Kaukar. Please make your way to the Himalaya Wellness stall and please claim your gift hamper. The third one is Missus Netra Manjunath. Please go and collect your prize from Himalaya Wellness Center. Thanks a lot. Have a great day. Namaste.
ಯೋಗ ದಿನಾಚರಣೆಯ ಈ ಕಾರ್ಯಕ್ರಮದಲ್ಲಿ ಯೋಗದ ಜೊತೆಗೆ ಪೂರಕವಾಗಿ ಸಂಗೀತ ಹಾಗೂ ಇತರೆ ಮನರಂಜನೆಯ ಕಾರ್ಯಕ್ರಮಗಳನ್ನು ಏರ್ಪಾಟು ಮಾಡಲಾಗಿತ್ತು. ಪಿ ಸುಶೀಲಾ ಹಾಗೂ ಎಂಎಸ್ ಸುಬ್ಬಲಕ್ಷ್ಮಿಯವರ ಮೊಮ್ಮಕ್ಕಳು ಕೂಡ ಯೋಗ ದಿನಾಚರಣೆಯ ವೇದಿಕೆಯಲ್ಲಿ ಕಾರ್ಯಕ್ರಮ ನೀಡಿರೋದು ಮತ್ತೊಂದು ವಿಶೇಷ ಆಗಿತ್ತು. ಒಟ್ಟಾರೆಯಾಗಿ ಭಾರತದ ಪುರಾತನ ಸಂಸ್ಕೃತಿಯ ಒಂದು ಭಾಗವಾಗಿರೋ ಯೋಗ ವಿದ್ಯೆ ಇಂದು ಜಗತ್ತಿನ ಜನರ ಆರೋಗ್ಯ ಕಾಪಾಡೋದಕ್ಕೆ ಸಹಾಯವಾಗ್ತಿರೋದು ಹೆಮ್ಮೆಯ ಸಂಗತಿ.
ಅಭ್ಯಾಸವೈರಾಗ್ಯಾಭ್ಯಾಂ ತನ್ನಿರೋಧಃ.
ಪ್ರಧಾನಿ ನರೇಂದ್ರ ಮೋದಿಯವರು ವಿಶ್ವ ಯೋಗ ದಿನದ ಆಚರಣೆಗಾಗಿ ಮಾಡಿದಂತಹ ಪ್ರಯತ್ನ ಇಂದು ಸಾರ್ಥಕತೆ ಪಡೆದಿದೆ ಅನ್ನೋದಕ್ಕೆ ದಕ್ಷಿಣ ಆಫ್ರಿಕಾದ ಜೋಹಾನೆಸ್‌ಬರ್ಗ್ನಲ್ಲಿ ಅದ್ಭುತ ರೀತಿಯಲ್ಲಿ ನಡೆದ ಈ ಯೋಗ ದಿನಾಚರಣೆ ಒಂದು ಉತ್ತಮ ಉದಾಹರಣೆಯಾಗಿದೆ. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ಫಾಲೋ ಮಾಡಿ First Voice News Kannada.